ನಾ ಒಂದೇ ಮಾತು ಹೇಳ್ತೀನಿ, ನೀವು ಬಿ ಜೆ ಪಿ ಒಳಗೆ ಅದೀರಿ, ಬಿ ಜೆ ಪಿದಿಂದ ಎಮ್ ಎಲ್ ಎ ಆಗಿರಿ, ಬಿ ಜೆ ಪಿದಿಂದ ಮಂತ್ರಿ ಆಗಿರಿ. ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೀವನದಾಗ ಎಂದೂ ಮಂತ್ರಿ ಆಗ್ತಿರ್ಲಿಲ್ಲ. ನಿಮ್ಮದು ಉಪಕಾರ ಇದೆ, ನೀವು ಬಂದಿದ್ರೆ ಬಿ ಜೆ ಪಿ ಸರ್ಕಾರ ಆಗಿದೆ, ಅದನ್ನು ಅಲ್ಲಗಳಿದಿಲ್ಲ. ಆದರೆ ಬಿ ಜೆ ಪಿದು ದೊಡ್ಡ ಉಪಕಾರ ಇದೆ. ಸಹಕಾರಿ ಮಂತ್ರಿಗಳು ಮಾಡಿದೀವಿ, ಅಲ್ಲಿಂದ ಮೈಸೂರು ಉಸ್ತುವಾರಿ ಸಚಿವರು ಮಾಡಿದೀವಿ. ಈ ಉತ್ತರ ಕರ್ನಾಟಕದಲ್ಲಿ ಶಿವರಾಮ್ ಹೆಬ್ಬಾರು ಮೊನ್ನೆ ಹೇಳಿ ಬಂದೇನೆ, ಉತ್ತರ ಕನ್ನಡದಲ್ಲಿ ನಿಮಗೇನಾರೇ ಈ ದೇಶ ಧರ್ಮ ಇರ್ ದೇಶದಲ್ಲಿ ಇರಬೇಕಾದ್ರೆ ನೀವು ಮೋದಿಯವ್ರದ್ದು ನೀವು ಎಲೆಕ್ಷನ್ ಮಾಡ್ಬೇಕಾಗ್ತದೆ.
ಸರ್, ಏನ್ ಹೇಳ್ತಾರೆ ಸರ್, ಬಿಜೆಪಿ ಒಳಗಡೆ ಬರುವಾಗ ಸ- ಜಾಮೂನು ಎಲ್ಲ ಸಿಹಿ ಪದಾರ್ಥಗಳು ಕೊಡುತ್ತೆ, ಆಮೇಲೆ ವಿಷ ಹಾಕ್ಬಿಡ್ತಾರೆ ಅಂತ ಹೇಳ್ತಾರೆ ಸರ್.
ಯಾರು ವಿಷ ಹಾಕಿಲ್ರಿ, ವಿಷ ಹಾಕಿದ್ರೆ ಸತ್ತು ಹೋಗ್ತಿದ್ರಲ್ಲ ಅವ್ರು, ಜೀವಂತ ಹೆಂಗೆ ಇರ್ತಾರೆ? ವಿಷ ಹಾಕಿದವರು ಸತ್ತು ಹೋಗ್ತಾರೇನು? ಅದಕ್ಕೆ ದಯವಿಟ್ಟು ಸೋಮಶೇಖರ್ಗೂ ವಿನಂತಿ ಮಾಡ್ಕೋತೀನಿ, ನೀವು ಬಿ ಜೆ ಪಿ ಋಣದಾಗದಿರಿ, ನಿಮಗೂ ಒಳ್ಳೆ ಆಗಿತ್ತಂದ್ರೆ ರಾಜೀನಾಮೆ ಕೊಟ್ಟು ನೀವು ಬೇಕಾದಂಗೆ ನೀವು ಮಾಡಿರಿ. ಬಿ ಜೆ ಪಿ ಒಳಗೆ ಇದ್ದು ಮಾಡಿದ್ರೆ ಅದು ಜನನ ಒಪ್ಪೋದಿಲ್ಲ, ನೈತಿಕತೆನೂ ಅಲ್ಲ.